ನಿಮ್ಮ ನಿಮ್ಮ ವಿಷಯ ಆದ್ರೆ ಮನೆಗೆ ಹೋಗಿ ಗಲಾಟೆ ಆಡಿ. ಇದು
ಏ ದಂಡರಾಜಾಚಾರ್ಯ ಅವು ಬೂಟ್ ಹಾಕಲು ಕಾಫಿ ಬರಮಲ್ಲ ಸೇತುಲದೆ ಗಾಯ ಅದಲ್ಲಜ್ಜಿ
ರಿಪೀಟ್ ಮಾಡಿ ಸರಿ.
ಸರಿ ಪೆಟ್ಟು ತಿನ್ನಿ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಇಂಕ್ಲು ಇನಿ ಓಲುಲ್ಲ? ಎಸ್, ನಮ್ಮ ದೀಪನ ಟೀಮ್ ಬೌನ್ಸರ್ಸ್ ಮಾತ ಉಲ್ಲೇರು.
Black rock.
Black rock ಅದೇ. ಎಸ್, ಅಲ್ಪ ಒಂಜಿ ಎಂಕುಲಿತ್ತೆ ಬೆಂಗ್ರೆ ಪ್ಲೇಸ್ ಉಲ್ಲ. ಬೆಂಗ್ರೆ ಬೆಂಗ್ರೆ ಕೋಡಿ ಬೆಂಗ್ರೆ ಗೊತ್ತಿಲ್ಲ. ಐಡಿಯಲ್ ಐಸ್ ಕ್ರೀಮ್ ಮಾತುಂಡಿ ನೆಟ್ಟು ಅತ್ತ.
ಐಸ್ ಕ್ರೀಮ್.
ಹಾಂ, ಒಂಜಿ ಶೂಟಿಂಗ್ ಬೈದ ಒಯ್ತ ಪನ್ನಗ Serial ನೀನಾದೇನ ಒಂಜಿ ಕನ್ನಡ ಸೀರಿಯಲ್ದ.
ನೀನಾದೇನಾ.
ನೀನಾದೇನ. ಹಾಂ, ಎಡ್ಡೆ ಸಿಂಗರ್ ಬೌನ್ಸರ್ಲ ಸಿಂಗರ್ಲ ಅದ್ಭುತ ಕಲಾವಿದೆ. ಅಂದೆ ತುಲೆ ಶೂಟಿಂಗ್ ಬೈದ. ಬಾರಿ ಎಡ್ಡೆ ಪ್ಲೇಸ್ ಒಂಜಿ ದೊಕ್ಕೆದ ಬಲೆ ಉಂದ ಉಂದಾದೆ ಉಂದಾದ ಮಲ್ಪುನು.
ಬಲೆ ಬಲೆ.
ಬಲೆ ಬಿಡ್ಪೋನದೆ.
ಬಲೆ ಬಿಡ್ಪವನ್.
ಹಾಂ.
ನೆಕ್ಸ್ಟ್ ರೆಡಿ ಆಪ್.
ನೆಕ್ಸ್ಟ್ ತುಲೆ ಹೆಂಗುಂಟು ಹೇಗುಂಟು?
ಬೋಟು ಪೂರ.
ಬೋಟು ಒಂದು ಬಚ್ಚಿದ್ರೆ ಬೊಕ ದಾದ ಪನ್ನಗ ಇತ್ತೆ ನೀನಾದೇನದ ಮಾತ ಸೆಟ್ಟದ ಮಾತೆರ್ಲ ಉಲ್ಲೇರು. ಯಾನ್ ಅಲ್ಪ ಪೋದು ಕೆಲವು ಕೆಲವರು ವೀಡಿಯೋ ಅಲ್ಪ ನೆರ್ಪೇರು ಗೊತ್ತಿಜ್ಜಿ. ತೂಕ ಅಲ್ಪ ಪೋದು ತುಕ ಆಯ್ತಾ. ಹೀರೋ ಹೀರೋ ಏರ್ ಪಂಡ ದಿಲೀಪ್ ಶೆಟ್ಟಿ, ನಮ್ಮ ಬೆದ್ರದಾರೆ ಹೀರೋ ಆಯ್ತಾ. ಬೊಕ ಅವತ್ತಂದೆ ಕೆಲವು ಸೀನಿಯರ್ಸ್ ಆರ್ಟಿಸ್ಟ್ನಕುಲು ಉಲ್ಲೇರು ನಮ್ಮ ಕನ್ನಡದ. ನಿಕ್ಲೆಗ್ Tulu ತಕ್ಲು ಉಲ್ಲೇರು, Tulu ತಕ್ಲು ಉಲ್ಲೇರು. ಅಡೆ ಪೋದರ್ಕ ಐತೆ ಪಿಲಿಯೇಶ ಒಂದುಂಡು ಪಿಲಿಯೇಶ. ಹಾಯ್ ಸಮ ಕುಡ್ಲದ ಪಿಲಿಕುಲು ಹಿಂಚು ಬಲಿ ಅಲ್ಲ ಇಡೆ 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 ಇಲ್ಲಿ ಇಡೆ.
ಎರ್ನ ಲಾಗ ಮೆರ್ನ ಲಾಗ.
ಏ ಎಂಕಲ ಲಾಗ್ ಆರು ಲಾಗ್ ಮಾಡ್ಕೊಂಡು.
ಎಸ್, ನಮಕ್ ಮಾತೆರ್ಲ
Kudla.
ಕುಡ್ಲದ ಕುಲ ದಕ್ಕೆ ದಕ್ಕೆ ಮುಚ್ಚಿ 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 ಮುಂದೆ ಬೆಟ್ಟು ತಾಸದ ಬೆಟ್ಟು ಹತ್ತೀರಿ.
ಅಂದು ದುಂಬೆ ಬೆಟ್ಟು.
ಈಗ ಮೇರತ ಮೀನಿಗೆ ನುಂತಾಯಿ ನಕ್ಲಿ. ಹಾಂ, ಅಲ್ಲೇ ಅಲ್ಲೇ Pili ಉಡುಪಿದೆ ಕೇಳಿ.
ಇಲ್ಲಿ ಉಡುಪಿದ, ಇಲ್ಲಿ ಕುಡ್ಲದ ಚಡ್ಡಿ ಉಡುಪಿದ.
ಹಾಂ, ಅಂಚನ
ಚಡ್ಡಿ ಉಡುಪಿದ.
ಅಲ್ಲ ಅವಳು ನಮ್ಮ ಚಿಕನ್ ಅಂತ ಚಿಕನ್ ಬರ್ತಾರೆ.
ಚಿಕನ್ ಚಿಕನ್
ನಮ್ಮ ಚಿಕನ್ ಟೆನ್ಷನ್ ಉಳ್ಳೇರು. ಏನೇ ಚಿಕನ?
ಕಲವಿಸಿಯಲ್ಲಿದ್ದೇನೆ ಸರ್, ಎಲ್ಲ ಶೂಟಿಂಗ್ ಮುಗೀತಾ? ಒಂದು ನಿಮಿಷ, ಒಂದು ನಿಮಿಷ.
ವಿಷಯದಾದ ಗೊತ್ತುಂಟಾ?
ಹಾ.
ಬೇರೆ ಒಂದು ಬೇತೆ ಪಿಕ್ಚರ್ ಬೈದಿಲ್ಲ ಕೆಲಸ ಅಂಚೆ ಬೇರೆ ಈ ಪಿಕ್ಚರ್ ಮುಗಿದ ಐಕ್ ಹೋಗುಜೆ.
ಐಕು ಗಡ್ಡಲ ಗುಜ್ಜೆಲ್ಲ ದೀತಿರಿ.
ದೀತಿನ ಇಂದ ಕುಜಲ್ ತುಲೆಗೆ ಟೋಪನ್ ದೀತೇನೆ ಕುಜಲ ತಿಂದು.
ಇನ್ನು ನಮ್ಮ ಮಾತ ಪಿಲಿಕುಲು ಸರ್, ನಮ್ಮ ಕುಡ್ಲದ ಪಿಲಿಕುಲು.
ಹಾ. ಹಾ.
ಆ, ಬಂಡ ಕೋಡೆಲ ಆ, ಉಡುಪಿ ಉಡುಪಿಲ ಕುಡ್ಲಲ ಒಟ್ಟಿಗೆ ಉಂಡು ಕೋಡೆ.
ಹಾ.
ಮತ್ತೆ ಸರ್, ಕೋಡೆ ಎಂಕ್ಲೆಗ ಅಷ್ಟಮಿ ಇತ್ತು ಕುಡ್ಲಾಡು.
ಹಾ.
ನಾ ಕುಡ್ಲಾಡತ್ತು ಲೋಕೋಡು.
ಲೋಕಡ.
ಅಂಚ ಮೊಸರು ಪೊಡಿ ಕೆತ್ತನು ಐಟ್ ಅತ್ತಾವರಡು ಕದ್ರಿಡು ಬೊಕ್ಕ ತೊಕ್ಕೊಟ್ಟುಡು ಮಾತ ನಲ್ತಿದ್ದು ಬತ್ತದು ಪಿರ ಇನಿ ಬೊಲ್ಪು ಗ್ಯಾಸ ಬಾರ್ದೇರು ಬಚಿದ್ ಬೋತುಂಡು.
ಅಂದು.
ಇತ್ತ ದಾದ ಒಂದೇ ಮೇರೆ ಎಂಕಲ ಸಿನಿಮಾದ ಆರ್ಟ್ ಡೈರೆಕ್ಟರ್ ಮೇರೆ ಪ್ರೇಮ್ ಪೊಳಲಿ ಬಂದೆ ಎಂಕುಲು ಫೈಂಟ್ ಹಾಕೊಂಡು.
ಐಕತ ಅಲೆ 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 ಮುಕುಲಂಜಿ ಏಕ ರಡ್ಡು ಜನ ದೂರ ಹೋಗ್ತೀನಿ ಈ ಕಡೆ. ಲೇ ಅಪ್ಪ ತಾಸೆ ಒಟ್ಟಿ ನೀರು ಗೊತ್ತಿಲ್ಲ ಡೋಲ್ದಾರಲ್ಲಿ ಮೂಲು.
ಯಾನ್ ಬೊಟ್ಟುದು ಪಿಲಿಕುಲು.
ಉಂದಾನೆ ಬೇಜಾಡುಂಡು Pili, ಉಂದಾನೆ ಬೇಜಾಡುಂಡು.
ಅವರಿಗೆ ಬಚಿದು.
ಆರು ಒಂಜೆ ಪನ್ಪುಣೆ ಇನಿಕೆ ನಮ್ಮ ಮುಗಿತ ಪೇಮೆಂಟ್ ಕೊರಿಯ ಕೋಪೆ ಎಲ್ಲರೂ ಬಿಲಕುಲ ಅರ್ಪುಜ ನಿನ್ನ ಪಿಲಿಕುಲು.
S.
S.
Boy.
Boy boy boy, ಮಸ್ತ್ ಕೊಡ್ತಾನೆ.
ನೋಡು, ಅವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಪೊಲೀಸರು ಇದ್ದಾರೆ. ನೀನ್ ಯಾರು ಅಂತ ಸರಿ ತಪ್ಪು ಡಿಸೈಡ್ ಮಾಡ್ಲಿಕ್ಕೆ? ರೆಡಿ.
ರೆಡಿ. ಆಯ್ತಾ, ನೀವು ಸುಮ್ಮನೆ ಮನೆಗೆ ಹೋಗಿ.
ಎಂತ? ಏ, ನಿಮ್ಮ ನಿಮ್ಮ ವಿಷಯ ಆದ್ರೆ ಮನೆಗೆ ಹೋಗಿ ಗಲಾಟೆ ಆಡಿ. ಇದು ಪಬ್ಲಿಕ್ ಏರಿಯಾ, ಇಲ್ಲಿ ಬಂದು ಗಲಾಟೆ ಆಡೋದಲ್ಲ. ಅಲ್ಲ, ದನ ದನ ಕೊಡ್ಬೇಕು ಹೊಡ್ದಿದ್ಯಲ್ಲ ಅವನಿಗೆ, ನಿಂಗೆ ಸ್ವಲ್ಪ ಕರುಣೆ ಅನ್ನೋದಿಲ್ವಾ?
ಏಯ್, ಆ ಮಲ್ದಿಯ ತಪ್ಪುಗು ಈಯೇ ಪೆಟ್ಟು ಮಾಡುವ.
ಏ, ಏ, ಕೇಳಿ, ಕೇಳಿ. ನಿನಗೆ ದುರಂಕಾರದ ಮಾತ್ರ ನನ್ನ ಹತ್ರ ಬೇಡ ಆಯ್ತಾ? ಬೇರೆ ಹತ್ರ ಇಟ್ಕೋ. ಅಲ್ಲ, ತಪ್ಪು ಮಾಡಿದವ್ನು ಹೊಡಿಯಕ್ಕೆ ನೀನಂತ ದೇವ್ರ?
ಒಡ್ಡೆ ಒಡ್ಡೆ ಉಂಟು.
ಡಿಸ್ಟ್ರಾಕ್ಟ್.
ತಪ್ಪು ಮಂತೆ ನಾನು ಹೊಡಿತೀನಿ, ಬಲ ಬೇಡ, ಇನ್ನು ಹೊಡಿತೀನಿ.
ದುರಂಕಾರದ ಮಾತು ನನ್ನ ಹತ್ರ ಬೇಡ ಆಯ್ತಾ? ಬೇರೆ ಹತ್ರ ಇಟ್ಕೋ. ಅಲ್ಲ, ಅವ್ನು ತಪ್ಪು ಮಾಡಿದ ತಕ್ಷಣ ಶಿಕ್ಷೆ ಕೊಡ್ಲಿಕ್ಕೆ ನೀನಂತ ದೇವ್ರ? ತಪ್ಪು ಮಾಡ್ತಿರೋದು ನೀನು. ನಡುದಾರಿಲಿ ಒಳ್ಳೆ ನಾಯಿ ಸಾಯ ಹಾಗೆ ಹೊಡ್ತಿದ್ಯಲ್ಲ ಅವನಿಗೆ, ನೋಡು. ಸೊ,
ದುಂಪುರ
ತಪ್ಪು ಮಾಡಿದ್ದು ನೀನು. ನಡುದಾರಿ ಸಾಯ ಹಾಗೆ ಹೊಡೆದಿದ್ಯಲ್ಲ ಅವನಿಗೆ. ಇಲ್ಲಿ ಕೇಳು, ನಿನ್ನಿಂದ ಆ ಟ್ರಾಫಿಕ್ ಅಲ್ಲಿ ಜನರಿಗೆ ಎಷ್ಟು ಸಮಸ್ಯೆ ಆಗಿದೆ ಗೊತ್ತುಂಟ ನಿಂಗೆ? ನಿನ್ನಂತ ಗೂಂಡಗಳಿದಾರಲ್ಲ, ನಿಮ್ಮಿಂದ ನಮ್ಮ ಊರಿಗೆ ಬರೀ ಕೆಟ್ಟ ಹೆಸರು.
ಹೌದಾ? ಇರ್ಲಿ ಬಿಡಿ.
ಆರ್ನೂರ ಹತ್ತು ರೂಪಾಯಿ ದುಡ್ಡು.
ಚಾ ಚಾ ಕುಡಿಯುವಂಥ ಸಮಯ. ಬ್ಲ್ಯಾಕ್ ರಾಕ್ ಹಾಂ ತುಯ್ಯಾರ ಟೀಮ್ದ ಪುದರ್ ನಮ್ಮ ದೀಪನ ಟೀಮ್ ನಿಮ್ಮೂರಲ್ಲಿ. ಓ ಹಿಂದೀರಿ ಬೆಚ್ಚ ಬೆಚ್ಚ ಗೋಲಿ ಬಜೆ ತಿಂದೆವು. ಹಾಂ ನಾನು ಗೋಲಿ ಬಜೆನಾ? ನಮಸ್ಕಾರ. ಇತ್ತಾನು ಬಂದರಡುಲ್ಲೆ ವಿಷಯದ ಪನ್ನಗ ಸೈಡ್ ಬೆಂಗ್ರೇಡ್ ಎಂಕ್ಲೆಗ್ ಶೂಟ್ ಇತ್ತದು. ಈ ಸೈಡ್ ಬತ್ತ ಮನೆ ಅವಳೊಂಜಿ ಪೋ ತಿರ್ಗೊಂದುಂಡ ತಲೆ ತಿರ್ಗೊಂದು ಪೋದುಂಡಾತ. ಅವು ಅಡೆ ಪೋಪಿನ ಒಂಜಿ ಬೋಟು ಇತ್ತೆ ಪೋಂದುಂಡು. ಅಂಚಿದ ಜನಕ್ಲೇನು ಇಂಚೆ ಲೇತ ಬರ್ಪಿನ. ಒಂದು ಸ್ಟೇಟ್ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್ ಬಂದರ್ ಬಂದರ್ದ ಅಂಚಿ ಬೆಂಗ್ರೆ ಬೋರೆ ಪತ್ತು ರೂಪಾಯಿ ಟಿಕೆಟ್ ಮಸ್ತ್ ದಲೆಜ್ಜಿ. ಇತ್ತೆ ಬತ್ತೆ ಬತ್ತದ ಈ ಬಂಗೋಡ್ದೀತ ಗಾಡಿ ನೆಟೆ ಬೋರ್ಡು ಬೊಕ ಅಂಚಿದೇಟ್ ಗಾಡಿ ಗೊತ್ತಿಜ್ಜಿ ದಾದನ್ ಗೊತ್ತಿಜ್ಜಿ. ಪಂಡ ಕಾಯಂ ಬರೊಂದು ಪೋದು ಉಪ್ಪೇರತೆ ಜನಕ್ಲು. ಪಂಡ ಅಂಚಿದಕ್ಲು ಇಂಚಿ ಬರೊಂದು ಉಪ್ಪೇರು. ಅಕಲ್ನ ಒಂಜಿ ನಂಬರ್ ದೀತೆರ್ ಅವ್ಲು. ಒಂಜಿ ಬಾಕ್ಸ್ ಎಲ್ಲ ಟೈಪ್ ಮಲ್ತದ ಗಾಡಿ ದಿಯರ ಅಕಲ್ನ ನಂಬರ್ ಬರೀತಾರೆ. ಒಳ್ಳ ಆ ನಂಬರ್ ನಮೋಲ ಗೊತ್ತಿಪ್ಪಂದೆ ಪೋದು ದಿಯಂದಾಂಡ ಮುಲ್ಪ ಪನ್ಪಿನಗೇನಿ ಗೊತ್ತಿಜ್ಜಿ. ಬೊಕ ಅಲ್ಪ ಟೈರ್ದ ಗಾಳಿ ದೆಪ್ಪುವೆರ್ಗೆ ಬೊಕ್ಕ ಬೊಕ್ಕ ಬರಿಕೊಂದು ಬರಿಕೊಂದು ದಿಯಡಲ ಮಲ್ಲ ಆಯ್ತು ಟೈರ್ದೊಂಜಿ ಗಾಳಿ ದೆಪ್ಪು ಬುಡ್ಚಿಂದು ಪಂಡ ಪೋಡತೆ ನಮಕ್ ಅಂಚ. ವಿಷಯ ಪನ್ನಗ ಎಲ್ಲೆ ಕಾ ಕಾಂಡೆ ಬೋಟುಡು ಕೂಡ ಹೋರಂಡು ಐತೆ ವೀಡಿಯೋ ಪಾಡುವೇನು ಇತ್ತೆ ಮುಲ್ಪಡ್ದೊರ ಬಿದಾಡುವೆ. ಎಸ್, ನಮ್ಮ ಸೀರಿಯಲ್ದ ಸೆಕೆಂಡ್ ಥರ್ಡ್ ಡೇ ಇನಿ. ಅಂಚ ಎಕಾರ್ದಿಂಚಿ ಬಂದಾಡಿ ಇತ್ತಿತ್ತದು ಇತ್ತೆ ಒಲ್ಪ ಉಲ್ಲ ಪನ್ನಗ ಮಾರಿಯಮ್ಮ ದೇವಸ್ಥಾನ ಉರುವಡುಲ್ಲೆ. ಉರುವ ಎಲ್ಲ ಇತ್ತಾರಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ ಅದು ಬನ್ನಿ. ಅಂಚ ಉರುವ ಡೇ ಮೇರೆ ಮೇರೆ ಈ ಸಲ Pili ಜಪುಡ Pili ಜಪುಡ ರೋಹನ್ ಅವರು ಈ ವರ್ಷ
ರೋಸ್ಟ್ ಮಂತ್ ನಾಯಿ.
ಏ ದಂಡರಾಜಾಚಾರ್ಯ ಅವು ಅಂದು ಜೊತೆಲೆ ದಂಡರಾಜಾಚಾರ್ಯ ಮೆಗ್ಗೆ ಬೈದಿರು.
ಲಾಸ್ಟ್ ಟೈಮ್ ಕೇರ ಕೇಂದ್ರ.
ಅಲ್ಲ ಹತ್ತಿರದ ಪರ್ಲಿ ಟೊಪಿ ಅಡ್ಡ ಆಯ್ಸ್ ಆಯ್ತಾ ಶೂರ್. ಹಾಂ ಬಾರಿ ಶೋಕ್ ದೋಜ ಚಕ ಚಕ ಓಲೆ ನಿಕಲ ಮೈನ್ ಪಿಲಿದಾರ ಓಲೆ ಅರಿಸೀರ್. ಹಾಂ ಹಾಂ ಅಲ್ಲ ಹಾಂ ನಲ್ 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 ಹಾಗೆ.
ಬೊಕ್ಕಲಾಗಿಲ್ಲ ಬೊಕ್ಕಲಾಗಿಲ್ಲ ಇತ್ತಂದೆ.
ಕೆ ಬಿ ಸಿ ಪಲ್ಟಿ ಹಾಕಂತ.
ಗೈಸ್, ಪಲ್ಲೆ ಪಲ್ಲೆ ಅಲ್ಲೇ.
ಹಾ
ನಮ್ಮ Pili ಉಂದು ಪೂರ ರಿಯಲ್ Pili ದುಬೈದ.
ಹಾಂ, ಎಸ್, ಈಗ ದುಬೈದನಾ?
ದುಬೈ ದುಬೈದ ಇಲ್ಲ ಚಡ್ಡಿ
ದುಬೈದ ಮುರಾಣಿ ಪೊಣ್ಣು Pili ದುಬೈದ ಅವ್ವ ನಿಕ್ಲ ಆನು ಪಿಲಿಕ್ಲ.
ಚಡ್ಡಿ.
ಇಂಗ್ಲೆಂಡ್
ಎಸ್, ನಿಕಲ ಪುದರ್ ಪನ್ನದಲ್ಲ ಅಡಿಗೆ
ಕೋಡೆ ಬಂತದ ಬೀರ ಕೋಡೆ.
ನೋಡಿ.
ಹಾ ಅವು ಗೋಡದಲ್ಲ ನಿನ್ನಿದಲ್ಲ ಪುರಾಣ.
ಅವಲ್ಲ ಅಂದದ್ದು ಗೋಡೆ ಬಂತಾರ.
ಎನ್ನ ಪುದರ್ ಕಾರ್ತಿಕ್ ಬಾಬು.
ಹಾಂ ಹಾಂ
ಎನ್ನ ಬುದ ರಾದಿ.
ಅನ್ಬೋದರ್ ಸೂರಜಿ.
ಹಾಂ, ಒಲ್ಪ ಒಲ್ಪ ಪ್ಲೇಸ್ ಪಿಲಿಕ್ಲು.
ಎನ್ನ ಅಡ್ಡ್ಯಾರ ಅಡ್ಡ್ಯಾರ ಎನ್ನ
ಎನ್ನ ಸುಲ್ತಾನ್ ಬತ್ತೇರಿ, ಸುಲ್ತಾನ್ ಬತ್ತೇರಿ
ಓ, ಅಡ್ಡಾರ್ದಾರ
ಎನ್ನ ಬೋಳೂರು ಬೋಳೂರು ಸುಲ್ತಾನ್ ಬತ್.
ಬೋಳೂರು.
ಎನ್ನ ಅಡ್ಡ್ಯಾರ ಅಡ್ಡ್ಯಾರ ಪದವು.
ಪಿರೋಡ್ ರಡ್ಡು ಪಿಲಿಕ್ಲು.
ಹಾ Pili ಬಲ್ಲಿ Pili ಬರಡು.
ಅವು ಆ ಏರಿಯಾದ.
ಹಾಂ,
ಟೊಪ್ಪಿ ಟೊಪ್ಪಿ
ಹಾಯ್, ಎಂಕುಲು ಇತ್ತೆ ಬೂರ್ದಿನ ಬೂರ್ದಿನ ಪ್ರತಿ ಇತ್ತೆ ಬೂರ್ದು ಲಕ್ಕದು ಕಾಫಿ ಬರೋದಿಲ್ಲ.
ಬೂರ್ದಿಲ್ಲ ಕಾಫಿ ಬರೋದಿಲ್ಲ.
ಇತ್ತೆ ಗಾಯ ಆತೀನಿ.
ಆರಾ
ಅವಳು ಸ್ಟೇಟ್ ಬ್ಯಾಂಕ್ ಬೂರ್ನಿ ಅಂದ್ ಸ್ಟೇಟ್ ಬ್ಯಾಂಕ್ ಅವು ಶೂಟು ಮಲ್ಪುನ ಪೂರ ಸಾಪ ವಾಡ್ನಿ ಮೂಲೆ.
ಆಚೆ ಆಂದಲ.
ಬ್ಲ್ಯಾಕ್ ರಾಕ್ ಮಕ್ಕಳು ಪೂರ ಕಾರಣ ನಾನು ಬೂರ್ರೆ. ಹಾಂ, ಮಕ್ಕಳು ಪೂರ ಕಾರಣ ಹೆಂಗೆ ಬೂರೆ ಅಂದ್ರೆ ಮಕ್ಕಳು ಪೂರ ಕಾರಣ ಚಾಪ ದೀತೇರಿ ಕಾಂಡೆ ಅಣ್ಣ ಮಂಜಣ್ಣ.
ಹಲೋ.
ಓ ಅಂಚ ಅಣ್ಣ ಸಿಂತುಲೆ ಹಾಕನಾಗಿತ್ತೀರಾ ಪಿಲಿಟ್ ಬಾತಿರ ಪಿಲಿಟ್ ಬೆಂಗ್ರೆ. ಹಾಯ್, Pili ಕುಲ್ದಾದ ಸುದೇತವ ಕಡಲ್ದವ್ರು
ಉರ್ದುನೆ ಬಕದ
ಅಂತಂದ್ರಲ್ಲ
ಮಿತ್ತು ಬರೇನ
ಕುಡೊಂದು ಸಿಮೆಂಟ್
ಇಜ್ಜಿ ಮಾರ, ಖಾಲಿ ಪೇಂಟ್
ದಿಲ್ಪಣ್ಣ
ಈಗ ಅನುಭವ
ಅನುಭವದಲ್ಲ ಅಜ್ಜಿ
ಅನುಮಾದ ಪೆಟ್ಟು ಮಾಡಿ ಸರಿ ಇವಾಗ.
ಮೆಲ್ಲ
ಸರಿ ಪೆಟ್ಟು ತಿನ್ನಿ ಅಲ್ಲಿ. ಹಾಯ್ ಮಗನೇ.
ದಸರಾಗೆ ಬುಕ್ ಇದ್ದ
ದಸ ಉಂದೆ.
ಇದ್ದ ಕೀನ್ ಅಲ್ಪ.
ಹಾಂ, ಡ್ರಾಮ್ ಉಂಡೆ ನಾನು Pili ಶಾಕುಡು ಉಂಡು. ನೇ ಚೂರು ಇಂಚು ಬಲೆ ಕುದುರೆ ದಾದಾ ತೋಜು ಇಂಚು ಬಲೆ. ಏ Pili ತಾರೆ ಕುದುರೆ ತೋಲು ಚಿತ್ರೆ.
ಹಾ
ಏ ಇಂಚು ಬಲೆ ಅವಳು ಕುದುರೆ ಅಂಚೆ ಇಂದ ತೋಜು ನಂಚ ಐಕೊಂಡು
ದಾದ ಕುದ್ರದ ಇಂಚಿನೆ ಕುದ್ರ ಎದುರು ಬರ್ತೆ.
ಕಿರಿಕಿರಿ ಮಲ್ಪೊಡ್ಚಿ. ಹಾಂ,
ಬರ. ಸೌಂಡ್.
ರಾತ್ರಿ ವಿಡಿಯೋ ಏನು ಬೇತೇನೆ.
ಪಾತ್ರೆ ರುಚಿ ಪಾತ್ರೆ ರುಚಿ ಕೇಂಡ ಕೇಂಜದ ಅತ್ತು ಅಂಚದ ಬಾತಿರು.
ಪನ್ಯಾರ ಅರಂಜಿ ಬೊಕಮ್ಮ ಮಂತುಲೆಲ್ಲ ಪಾತೆರ ಹೂವ ಹೂವ.
ಎಂಗ್ಲು ಅಡ್ಡು ಸರಿ ಪಾತಿರ ಹೂ ಪನೊಂದುಂಡು ಮಾರೆ. ಕಂಚಿ ಪೊರ್ಚಿ ಮೇ. ಯಾ ಮುಲ್ಪರ್ದು ಪೋನಾಗ ಹಿಂಗೆ ಹೂ ಪಂಡ ಐಕ್ಯಾನ್ ಕೂಡ ಒಂತೀನಿ ಬೊಕ ನಿಕ್ಲು ಹತ್ತು ವಂಡರ್. ಫೈನಲಿ <coughs> ಇಲ್ಲಡೆ ಬತ್ತೇನು ಶೂಟಿಂಗ್ ಬ್ರಾಂಡ್ ಯಾನ್ ಅಲ್ತು ಬಣ್ಣ ಲಾಗ್ ಬಂತು ಅಂಚ ಆ ವಿಷಯ ಬನ್ನಾಗ ಅಂಚೆ ಅಕ್ಕೊಂದು ಪತ್ತೊಲ್ಲೇರ ಒಂದು ಪತ್ತೊಲ್ಲೇರ ಹೆಲ್ಮೆಟ್ ಒಂದು ಪತ್ತೊಲ್ಲೇರ.
ಏರು.
ಅದೇ ಕೈ ಕೊಂಜಿ ತಾಗದನ್ನು ಶೂಟಿಂಗ್ ಅಲ್ಪ ಇನಿ ಇಡೀ ಸ್ಟೇಟ್ ಬ್ಯಾಂಕ್ ಅಂತ ಅಲ್ಪ ಓ Serial ಪನ್ನಾಗ ನೀನಾದೇನ Serial ಆಯ್ನಾತ್ ಒಂಜಿ ಇನಿ ಟೆಲಿಕಾಸ್ಟ್ ಆಪ್ ಪಂತೇರು. ಇನಿ ಎಲ್ಲೆಡ ಟೆಲಿಕಾಸ್ಟ್ ಆಪುಂಡು, ತೂಲೆ ಸಪೋರ್ಟ್ ಮನ್ಪುಲೆ ನೀನಾದೇನ. ಬೊಕ್ಕ ಇಲ್ಲಡೆ ಬನ್ನಾಗ ಒಂಚೂರು ಚೂರು ಪೋಡಿಗೆ ಆತಂದು ಬನ್ನಾಗ ಒಂಜಿ ದಾದನ ಒಂಜಿ ಹೂ ಕುಟ್ಟುನ ಕೇನೊಂದುಂಡು ದಾದಂಗೆ ಗೊತ್ತಿಜ್ಜಿ. ವಿಷಯ ಬನ್ನಾಗ ಎಂಕುಲು ನವಿಲ್ ಎನ್ನಿಯ ನವಿಲ್ ಅತ್ತು ಅವು ಏರ ಒಂಜಿ ವಾಯ್ಸ್ ಕೇನ್ಲೆಕ್ಕ ಉಂಡು, ದಾದ ವಿಷಯ ಗೊತ್ತಿಜ್ಜಿ. ಆಂಡ ಇತ್ತೆ ಟಾರ್ಚ್ ವಾರ್ ತೂನಗ ಇಜ್ಜಿ. ಎಡ್ದು ಎಂಕ್ಲ ಅಕ್ಕಾಗ್ಲ ಕೇಂಡ ಆಂಡ ಕುಡ ದೊಡ್ಡಲ ಅಣ್ಣನ್ ಲೆಪ್ಪುನಗ ಅವು ಇಜ್ಜಿ. ದಾದ ವಿಷಯ ಅಂದ್ ಗೊತ್ತಿಜ್ಜಿ. ಉಂತುಲೆ ಅಂಚ ದಾಲ ಅದಕ್ಕೆ ಇಂಚು ಬಲಮೆ. ಅತ್ತು ಏರ್ಲ ಇತ್ತಿನಟ್ಟು ಅವು ನವಿಲ್ ಅಂತ ಅತ್ತು ಗೊತ್ತಾಂಡ. ಹಾಂ ಕರೆಕ್ಟ್ ವಿಷಯ ಪನ್ಪೆ. ಹಾಂ ಉಂದು ಬೆ ನವಿಲ ಅಂಡ ಇತ್ತೊರ್ದು ಬಲ್ದು ಒಂಜ ಬೊಕ್ಕೊಂದಾದ ಪಂಡ ಗುಮ್ಮೆ ಗು ಅವು ಅಂಚ ಉಂದು ಮಲ್ಪುಜಿ ಬೆ ಇತ್ತವಲ್ಲ ಯಾನ್ ಫೇಕ್ ಅಂಡ ಇತ್ತೆ ಕೇಂದ್ರ ತಿಕ್ಕುನ ಗ್ಯಾರಂಟಿ ಯಾನ್ ಒಂಚೂರು ವೀಡಿಯೋ ಮನ್ಪುನ ಒಂಚೂರು ಲೇಟ್ ಆಂಡ್. ಇನ್ನು ಖಂಡಿತ ಇನ್ನು ಈತ ನಾಡ್ರೆಲ್ಲ ಎಂಕುಲು ಚಾನ್ಸ್ ಇಜ್ಜಿ ಮುಲ್ಪ. They ಸುಳ್ಳತ್ತು ಎಂಕುಲು ಸತ್ಯ ಅಕ್ಕಿಡ ಕೇಂದ್ರ ಜಾಮೆ.
ಕೇಂದ್ರ ಕೇಂದ್ರ.
They ಏಪಲ ಏಪ ಇನಿ ಸತ್ಯ ಬಾತೀರಿ. ಆ ಬಾಲೆ ಹಸಿಗನಿ ಕೇಂದ್ರ ಜದೆ. ಹಾಂ ಗಿಜಿನ ಮೂಲ ಈತು ಪೋಟು ಜೋಲು ಗೊತ್ತಿಜ್ಜಿ ಸೀರಿಯಸ್ಲಿ ಕೇಂದನು ನಾನು ಕುಡೋರ ಕೇಂದ್ರ ನಾಂಡ ಖಂಡಿತ ಏನು
ಬ್ಲಾಕ್ ಮಲ್ಪ.
ಲಾಕ್ ಉಂಟು ಮುಲ್ಪ ಪೋರೆ ಬೋಡಿಗೆ ಅಮ್ಮನ.
ಪೋಯ.
ದೊಡ್ಡಂಗರ ಪುಂಚ.
ಅಮ್ಮ.
ಇವಂತು ನಿಕ್ಲು ಹೋಚು ಉಲೈ ಮಾರೆ ಯಾನು ಪೂರ ನಿಕ್ಲು ಹೋದಿಲ್ಲ ಅಂಚ.
ಇಂಚು ಪಾದೆಲ್ಲ ಹ್ಞೂ ಹ್ಞೂ ಅನ್ನಗಾಂಡು ಅದೇ ಒಂಚೂರು ಪೋಲೆ ಆಯ್ನ ಬಿರೋಡು.
ಪೋಯ್ದಡ ಕೊರ್ಲೆ ಅಂಡ ಯಾನು ಚೂರು ಧೈರ್ಯದೆ ಅಂಚ ದೊಡ್ಡ ಓ ಬತ್ತೆ. I am coming.